Welcome to Shivu 9XA ಚಾನಲ್ಗೆ ಸ್ವಾಗತ ಸುಸ್ವಾಗತ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತೋದ್ರ ಮುಖಾಂತರ ಆಲ್ ಸೆಲೆಕ್ಟ್ ಮಾಡಿ.
ಅಣ್ಣಾರ, ನಿಮ್ಮ ಊರು ಭಾಳ ಮಸ್ತ್ ಐತ್ರಿಪ್ಪ. ಇನ್ನೊಂದೆರಡು ದಿವಸ ಇಲ್ಲೇ ಇರ್ಲೇನ್ರಿ?
ಏನ್ ಮಾತು ಅಂತ ಆಡ್ತೀರಿ ಅಣ್ಣಾರ? ಇದು ನಿಮ್ಮನಿ, ಇದು ನಿಮ್ಮನಿ ಇದ್ದಂಗ. ಎಷ್ಟು ದಿನ ಇರ್ಬೇಕು ಅನಿಸ್ತೈತಿ ಅಷ್ಟು ದಿನ ಇರ್ರಿ. ಅಣ್ಣಾರ ಅಣ್ಣಾರ, ಕೆಳಗ್ ಬಗ್ರಿ, ಕೆಳಗ್ ಬಗ್ರಿ.
ಯಾಕ್ರಿ ಅಣ್ಣಾರ, ಏನಾಯ್ತು?
ನಮ್ಮ ಮಗ್ಗಲ ಮನೆಯವ್ರದು ನಮ್ಮದು ಭಾಳ ಜಗಳ ಐತ್ರಿ, ಹೊಡಿತಾರೇನೋ ಅಂತ ಭಯ ರೀ.
ಜಗಳ ಇರೋದು ನಿಮಗ ಅವ್ರಿಗ್ರಿ, ನನಗೇನ್ ಮಾಡ್ತಾರ ಅವರು?
ಮೊನ್ನೆ ಅವ್ರ ಮನೆಗೂ ನಿಮ್ಮಂಗೆ ಒಬ್ರು ಬೀಗರು ಬಂದಿದ್ರು, ಅವ್ರಿಗೆ ನಾವು ಹೊಡೆದೇವಿ. ನಮ್ಮ ಮನೆಗೆ ಯಾರಾದ್ರೂ ಬೀಗರು ಬರ್ತಾರೇನೋ ಅಂತ ಕಾಯಕತ್ತಾರೆ.
ಯಾರೋ ಈಕಿ ಅಂಜಲಿ ಏನಕಿ ಮೆಸೇಜ್ ಹಾಕ್ಯಾಳ ನಿನಗ?
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ತುಂಬಾ ಕ್ಯಾಶ್, ಮೈ ತುಂಬಾ ಜೋಶ್, ಲೈಫ್ ಎಲ್ಲ ಖುಷ್, ದಿನವೂ ಮಜಾ ಮಜಾ ಇದೆ. ಛಣ ಛಣ ಹಣ ಯಾರದೇ ಆದ್ರೂ ನಿನ್ ಜೇಬಿಗೆ ಇಳಿಸಿ ಬಿಡು.
ಆ ಹುಡುಗ ನಮ್ಗೆ ಬಹಳ ಇಷ್ಟ ಆಗಿದ್ದಾನೆ. ತಿಂಗಳಿಗೆ ಎಷ್ಟು ಸಂಪಾದನೆ ಮಾಡ್ತಾನೆ?
ನನ್ ಮಗ ತಿಂಗಳಿಗೆ 40,000ರಿಂದ 50,000ವರೆಗೆ ದುಡಿತಾನ.
ಹಾಗಿದ್ರೆ ಸಂಬಂಧ ಓಕೆ. ನಮ್ ತಂಗಿಗೆ ಕೋಟಿ ರೂಪಾಯಿ ಆಸ್ತಿ ಇದೆ. ಯಾರು ಇವಳನ್ನ ಮದುವೆ ಮಾಡ್ಕೊಂತಾರೋ ಆ ಆಸ್ತಿ ಎಲ್ಲ ಅವರಿಗೆ. ಓಹೋ, ಫೈನಲ್ ಇವತ್ತು ಸಿಕ್ಕಿರ ನೀವು? ಕರಿ, ನಿಮ್ಮ ಅಪ್ಪ ಎಲ್ಲ ಕರಿ.
ಭಿಕ್ಷೆ ಬೇಟವ್ರು ಬಂದಂಗೆ ದರ, ಒಂದ್ ನಿಮಿಷ ನೋಡಿ ಬರ್ತೀನಿ.
ಇಷ್ಟು ದಿನದಿಂದ ದುಡ್ಡು ಕಟ್ಟಾಡ ಅಂತ ಇರ್ತೀರ ನೀವು. ಇವತ್ತು ದುಡ್ಡು ಕಟ್ತೀರಾ ಇಲ್ಲ ಹೇಳ್ಕೊಂಡು ಹೋಗ್ಲಾ ನಿಮ್ಮ?
ಸರ್ ಸರ್ ಪ್ಲೀಸ್ ಸರ್, ಮೆಲ್ಲಕ್ ಮಾತಾಡ್ರಿ. ಒಳಗಡೆ ನಮ್ಮ ಮಗಂದು ಮದುವೆ ವಿಷಯ ಮಾತಾಡ್ತಿದೀವಿ. ಇಂದು ಮದುವೆಗೆ ಫಿಕ್ಸ್ ಆದ್ರೆ ದೊಡ್ಡ ಶ್ರೀಮಂತರಾಗ್ತೀವಿ ಸರ್. ಇಲ್ಲಾಂದ್ರೆ ಭಿಕ್ಷೆ ಬೇಡಬೇಕಾಗುತ್ತೆ ಸರ್.
ಅವೆಲ್ಲ ಗೊತ್ತಿಲ್ಲ ನನ್ಗೆ. ದುಡ್ಡು ಕಟ್ರೆ ಇಲ್ಲಿಂದ ಸುಮ್ನೆ ಹೋಗ್ತೀನಿ, ಇಲ್ಲಾಂದ್ರೆ ಗೆಟ್ ಗೆಟ್ಟಿಗೆ ಅರಸ್ತೀನಿ ನೋಡಿ ಇವಾಗ.
ಎಷ್ಟು ಕಟ್ಬೇಕು ಸರ್?
10,000.
ಫೋನ್ ಪೇ ನಂಬರ್ ಹೇಳು.
ಸರಿ ಸರಿ ಆಯ್ತು, ಒಂದ್ ನಿಮಿಷ ಮಚ್ಚ. ಪ್ಲಾನ್ ಸಕ್ಸಸ್, ಬಂದ್ಬಿಡಿ.
ಇಲ್ಲ ಇಲ್ಲ, ಫುಲ್ ಬಿಜಿ ಅದೀನಿ. ಹಾಂ ಹಾಂ, ಇಲ್ಲ ಬರತ್ತ ಮಾಡ್ತೀನಿ. ಏ ಅಪ್ಪಿ, ಬಾಯ್ ಬಾ.
ಏನಪ್ಪ?
ಎರಡು ಚಿಪ್ಸ್ ತೊಗೊಂಡ್ ಬಾ, ಎರಡು ಚಾ ತಗೋ, ನಿನಗೊಂದು ಚಾ ತಗೋ ಅದ್ರಾಗ. ಹಾಂ.
ನನಗೆ ಏನು ತಿಳಿದೀನಿ? ಹಾಂ, ಹಿಡಿ ನೀನು 50 ರೂಪಾಯಿ. ಏನ ಮಗನ?
500 ರೂಪಾಯಿ ಹಿಡಿ.
ಇದ್ರಾಗ ಎಷ್ಟು ಚಿಪ್ಸ್ ಬರ್ತಾವ ಎಲ್ಲ ತೊಗೊಂಬ. ಏನು ತಿಳಿದೆ ಮಗ ನಾವು? ಏ ಬಾಯ್ಲೆ ಬಾಯ್ಲೆ.
ಇದೊಂದು 500 ತಗೋ.
ಕೋಲ್ಡ್ ಡ್ರಿಂಕ್ಸ್ ತಗೊಂಬ. ಎಷ್ಟು ಬರ್ತಾವ ಇದ್ರಾಗ? ಏನು ತಿಳಿದಿ ಮಗ? ಆಟಿಟ್ಯೂಡ್ ತೋರಿಸ್ತೀಯ ನನ್ನ ಮುಂದೆ? ನನಗೆ ಚಿಪ್ಸ್ ತೊಗೊಂಬ ಆತ್ ಮಗ, ಆಟಿಟ್ಯೂಡ್ ತೋರಿಸ್ತಾನ ನನಗೆ. ಏನು ತಿಳಿದ ನನಗೆ?
A few moments later.
Car ಎಷ್ಟು ಚೆನ್ನಾಗಿದೆ, ಕಾರ್ ಸೂಪರ್ ಆಗಿದೆ, ನಿಮ್ದೇನಾ?
ನಾವು ಗೊತ್ತಲ್ಲ, ತುಂಬಾ ರಿಚ್.
ಓಹೋ ಮೇಡಮ್, ಚೈನ್ ಗೋಲ್ಡಾ?
ನಾವು ಗೊತ್ತಲ್ಲ, ತುಂಬಾ ರಿಚ್.
ಮೇಡಮ್, ಐಫೋನ್ ಯೂಸ್ ಮಾಡ್ತಾ ಇದ್ದೀರಾ?
ನಾವು ಗೊತ್ತಲ್ಲ, ತುಂಬಾ ರಿಚ್.
ಓಹೋ ಹೌದಾ, ಸರಿ ಎಲ್ಲ ಕೊಡಿ ಕೊಡಿ.
ಯಾಕೆ?
ನಾವು ಗೊತ್ತಲ್ಲ ಕಳ್ರು.
ಯಾರೋ ಈಕಿ ಅಂಜಲಿ ಏನಕಿ ಮೆಸೇಜ್ ಹಾಕ್ಯಾಳ ನಿನಗ?
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
1ರಿಂದ 20 ವರ್ಷದವರೆಗೂ ಅಪ್ಪ ಅಮ್ಮ ಸಾಕ್ತಾರೆ, 20ರಿಂದ 50 ವರ್ಷದವರೆಗೂ ಗಂಡ ಸಾಕ್ತಾನೆ, ಆಮೇಲೆ ಪೆನ್ಷನ್ ಬರುತ್ತೆ, ಅದಾದ್ಮೇಲೆ ಮಕ್ಕಳು ನೋಡ್ಕೋತಾರೆ. ಇದಕ್ಕೆ ಯಾಕೆ ನಾವು ಕಷ್ಟಪಟ್ಟು ಓದ್ಬೇಕು, ಕೆಲಸ ಮಾಡ್ಬೇಕು? ನಮ್ ಲೈಫ್ ಸೆಟ್ಲ್ ಆಯ್ತಲ್ಲ.
ಓಯ್ ಓಯ್ ಓಯ್, ಯಾಕೋ ಗಾಡಿ ತಳ್ಕೊಂಡು ಹೋಗ್ತಿದ್ದೀರಾ?
ಇಲ್ಲ ಅಣ್ಣ, ಪೆಟ್ರೋಲ್ ಖಾಲಿ ಆಗ್ಬಿಟ್ಟೈತೆ, ಅದಕ್ಕೆ ತಳ್ಕೊಂಬತ್ತಾ ಇದೀವಿ.
ಪೆಟ್ರೋಲ್ ಖಾಲಿ ಆಗೈತಾ? ನಂತ ಗಾಡಿ ಕೇಳಿ ಕೊಡ್ಲಾ?
ಅಣ್ಣ, ಈ ಗಾಡಿ ಅವಂದೇ ಕಣ, ಗಾಡಿ ಬಿಟ್ಟು ಹೊಡ್ಕೊಂಡು ಬಾರಣ.
ಅಮ್ಮ, ನಾವ್ ಯಾವಾಗಮ್ಮ ಉದ್ಧಾರ ಆಗೋದು?
ನೀನ್ ಹಿಂಗೆ ವರ್ಷದ 365 ದಿನ 24 ಗಂಟೆ ಮೊಬೈಲ್ ನೋಡ್ಕೊಂಡು ಮಲ್ಕೊಂಡಿದ್ರೆ ಉದ್ಧಾರ ಆಗ್ತೀವಿ ಕಣೋ.
ಹುಡುಕ್ತಾ ಇದೆ.
ಇತಿಹಾಸದಲ್ಲೇ ಬರ್ದ್ಬಿಟ್ಟಿದೆ, ಪ್ರತಿಯೊಬ್ಬ ಬೆಳ್ಳಗಿರೋ ಹುಡುಗಿಗೆ ಕರ್ಗಿರೋ ಹುಡುಗನೇ ಸಿಗೋದು ಅಂತ. I love you Kariya. ಇತಿಹಾಸದಲ್ಲೇ.
ನಮ್ ಲಗ್ನ ಆಗಿ 10 ವರ್ಷ ಆಯ್ತು. ಮಂದಿ ಕೇಳ್ತಾ ಇರ್ತಾರ, 10 ವರ್ಷ ಆದ್ರ ಬಿ ಹೆಂಗ್ ಖುಷಿ ಇದ್ದೀರಂತೇಳಿ.
ಅದು ನಾ ಹೇಳ್ತೀನಿ.
ನಾ ಹೇಳತ್ತೀನಿಲ್ಲ, ಸುಮ್ ಕುಂದ್ರ ಭಯ ಹಚ್ಕೊಂಡ್ ಯಾವ ನೋಡ್ರ ಅಡ್ಡಡ್ಡೆ ಬರ್ಕೋತ ಇರ್ತಿ.
ಹಲೋ ಮಚ್ಚ, ಮೊನ್ನೆ 50 ರೂಪಾಯಿ ಇಸ್ಕೊಂಡಿದ್ದಿಲ್ಲ, ಕಳ್ಸು. ಮತ್ತೆ ಮೊನ್ನೆ 12 ರೂಪಾಯಿ ಸಿಗರೇಟ್ ಇಸ್ಕೊಂಡಲ್ಲ, ಅದೆರಡು ಸೇರಿಸಿ 62 ರೂಪಾಯಿ ಕಳ್ಸ್ಬಿಡು. ಆಯ್ತು ಮಚ್ಚ, ನೀನು ಮೊನ್ನೆ ನನ್ನ ಹತ್ರ ಇಸ್ಕೊಂಡಲ್ಲ ಎಷ್ಟು?
ಹಾ, 1 ರೂಪಾಯಿ.
ವಾಪಸ್ ಕೊಡು. ಇಂಥವ್ರನ್ನ ಕಂಜೂಸ್ ನನ್ ಮಕ್ಕಳನ್ನಲ್ಲ, ಕಳ್ಮಿಂಟ್ರು.
ವರವ ಕೊಡೆ ಚಾಮುಂಡಿ, ವರವ ಕೊಡೆ.
ಇವತ್ತು ನೀನು ಉಪವಾಸ ಅಲ್ವಾ?
ಹೌದ್ರಿ, ನಿಮ್ಗೋಸ್ಕರ ವ್ರತ ಮಾಡ್ತಾ ಇದ್ದೀನಿ.
ಏನಾದ್ರು ತಿಂದ್ಯಾ?
ಹೂನ್ರಿ.
ಏನ್ ತಿಂದೆ?
ದ್ರಾಕ್ಷಿ, ಗೋಡಂಬಿ, ಅಂಜೂರ, ಬಾದಾಮಿ, ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ, ಕುರ್ಕುರೆ, ಸೇಬು, ದಾಳಿಂಬೆ, ಮೋಸಂಬಿ, ಕಲ್ಲಂಗಡಿ ಅಷ್ಟೇ. ಅದ್ರ ಮೇಲೆ ಒಂದ್ ಲೋಟ ಹಾಲು ಕುಡಿತಾ ಇದೀನಿ ನೋಡ್ರಿ.
ಅಲ್ವೇ, ಇದ್ರ ಬದಲು ಊಟನೇ ಮಾಡಬಹುದಾಗಿತ್ತಲ್ಲ.
ಅಂದ್ರೆ ನೀವು ನನ್ ವ್ರತ ಕೆಡಿಸ್ಬೇಕು ಅಂತ ಮಾಡಿದೀರಾ?
ಒಳ್ಳೆ.